ತಂದೆಗೆ ಇಷ್ಟವಿಲ್ಲದ ಕ್ರಿಕೆಟ್, ಆದರೆ ಕ್ರಿಕೆಟ್ಗಾಗಿ ಪಟ್ಟು ಬಿಡದೆ ಪಡಬಾರದ ಕಷ್ಟಪಟ್ಟ ಮಗ. ಹೋರಾಟದ ಹಾದಿಯ ಮಧ್ಯದಲ್ಲಿಯೇ ತಂದೆ ಅಣ್ಣನ ಸಾವಿನ ಭರಸಿಡಿಲು. ಹೀಗೆ ಬೆಂಕಿಯ ಬಲೆಗೆ ಬಿದ್ದವನು ಇಂದು ಎಡ್ಜ್‌ಬಾಸ್ಟನ್ನಲ್ಲಿ ಭಾರತಕ್ಕೆ test match ಗೆಲ್ಲಿಸಿದ ರೋಚಕ ಹಾಗೂ ಇನ್ಸ್ಪಿರೇಷನ್ ಸ್ಟೋರಿ ಇದು. ಸ್ನೇಹಿತರೆ, ಇಂಗ್ಲೆಂಡ್ ವಿರುದ್ಧದ ಎರಡನೇ ಟೆಸ್ಟ್ ಮ್ಯಾಚ್ನಲ್ಲಿ ಭಾರತ ಐತಿಹಾಸಿಕ ಗೆಲುವು ಸಾಧಿಸಿದೆ. ಈ ಗೆಲುವಿನ ಹಿಂದಿರೋದು ಮೂರು ಪ್ರಮುಖ ಹೀರೋಸ್. ಒಬ್ಬ ಟೀಮ್ ಇಂಡಿಯಾದ ನಾಯಕ shubman gill, ಮತ್ತೊಬ್ಬ ಸಿರಾಜ್ ಅಹಮದ್, ಹಾಗೇನೆ ಮಗದೊಬ್ಬ ಹೀರೋ ಅಂದ್ರೆ ಅದು akash deep. ಇಂಗ್ಲೆಂಡ್ ಬ್ಯಾಟ್ಸ್ಮನ್ಗಳ ಕಡೆಗೆ ಸಿಡಿಗುಂಡಿನಂತೆ ಚೆಂಡನ್ನ ಎಸೆದು ಗೆಲುವೇ ಕಾಣದ ನೆಲದಲ್ಲಿ ವಿಜಯ ಪತಾಕೆ ಹಾರಾಡುವಂತೆ ಮಾಡಿದ್ದು ಇದೇ akash deep. ಬಿಹಾರದ ಸಾಸಾರಾಮ್ನ ಬಡ್ಡಿ ಎಂಬ ಹಳ್ಳಿಯ ಹುಡುಗನಿಗೆ ವಿಪರೀತ ಕ್ರಿಕೆಟ್ ಹುಚ್ಚು. ಕ್ರಿಕೆಟ್ ಶಬ್ದ ಕಿವಿಗೆ ಬಿದ್ದರೆ ಸಾಕು ಉರಿದು ಬೀಳ್ತಿದ್ದ ತಂದೆ. ಕ್ರಿಕೆಟ್ ಆಡಿ ಯಾವ ಊರು ಉದ್ಧಾರ ಮಾಡಬೇಕು ನೀನು, ನೆಟ್ಟಗೆ ಒಂದು ಕೆಲಸ ಮಾಡಿಕೊಂಡು ಜೀವನ ನೋಡ್ಕೋ ಎಂದು ಕಟ್ಟಪ್ಪಣೆ ಮಾಡಿದ್ದ ತಂದೆ ಅವತ್ತು ಮಗನ ಮುಂದೆ ಇಟ್ಟಿದ್ದು ಎರಡೇ ಆಯ್ಕೆ, ಕ್ರಿಕೆಟ್ ಅಥವಾ ಜೀವನ. ತಂದೆಯ ವಿರೋಧ ಕಟ್ಕೊಂಡು ಕ್ರಿಕೆಟ್ನಲ್ಲೇ ಜೀವನ ಕಟ್ಟಿಕೊಳ್ಳುವ ನಿರ್ಧಾರ ಮಾಡಿಬಿಟ್ಟ ಮಗ. ಬಡ್ಡಿಯಿಂದ ಹೊರಟ akash deep ಬಂದು ನೆಲೆಸಿದ್ದು ಬಂಗಾಳದ ದುರ್ಗಾಪುರಕ್ಕೆ. ಅಲ್ಲಿ ಒಂದು ಕೆಲಸ ಹುಡ್ಕೊಂಡು ಕೆಲಸದ ಮಧ್ಯೆ ಲೋಕಲ್ ಕ್ರಿಕೆಟ್ ಅಕಾಡೆಮಿಯಲ್ಲಿ ಬೌಲಿಂಗ್ ಅಭ್ಯಾಸ ಮಾಡ್ತಾ ಉದ್ಯೋಗ, ಕ್ರಿಕೆಟ್ ಮತ್ತು ಜೀವನ ಎಲ್ಲವೂ ಸರಿದಾರಿಯಲ್ಲೇ ಸಾಗ್ತಾ ಇತ್ತು ಎನ್ನುವಾಗಲೇ ಆಕಾಶದೀಪನ ಜೀವನದಲ್ಲಿ ಬರಸಿಡಿಲೊಂದು ಅಪ್ಪಳಿಸಿಬಿಟ್ಟಿತ್ತು. ಪಾರ್ಶ್ವವಾಯು ಸಮಸ್ಯೆಗೊಳಗಾಗಿ ಹಾಸಿಗೆ ಹಿಡಿದಂತಹ ತಂದೆ ಮತ್ತೆ ಮೇಲೇಳಲೇ ಇಲ್ಲ. ಅಪ್ಪ ಉಸಿರು ಚೆಲ್ಲಿದ ಎರಡೇ ತಿಂಗಳುಗಳ ಅಂತರದಲ್ಲಿ ಅಣ್ಣನ ಸಾವು. ಜೀವನ ತುಂಬಾ ಪರೀಕ್ಷೆಗಳೊಡ್ಡುತ್ತಿವೆ ಎಂದರೆ ಏನನ್ನೋ ಕಲಿಸುವ, ಕಲಿಯುವ ಅವಕಾಶ ಕೊಡ್ತಿದೆ ಎಂದರ್ಥ. ಆಕಾಶದೀಪನ ತಲೆಯ ಮೇಲೆ ಆಕಾಶವೇ ಕುಸಿದು ಬಿದ್ದಂತಾಗಿತ್ತು. ಮನೆಯಲ್ಲಿ 1 ರೂಪಾಯಿ ದುಡ್ಡಿಲ್ಲ, ಒಬ್ಬಂಟಿ ತಾಯಿ, ಕ್ರಿಕೆಟ್ ಕನಸನ್ನ ಪಕ್ಕಕ್ಕಿಡಲೇಬೇಕಾದ ಪರಿಸ್ಥಿತಿ. ಒಂದಲ್ಲ ಎರಡಲ್ಲ 3 ವರ್ಷ ಕ್ರಿಕೆಟ್ನಿಂದ ದೂರ ಉಳಿಯಲೇಬೇಕಾದ ಅನಿವಾರ್ಯತೆ ಎದುರಾಯಿತು. ಸೂತ್ರವಿಲ್ಲದ ಗಾಳಿಪಟದಂತಾಗಿದ್ದ ಬದುಕನ್ನ ಮರಳಿ ಕಟ್ಟಲು ನಿಂತ akash deep. ಆದರೆ ಜೀವನದ ಗುರಿ ಬೇರೆಯೇ ಇತ್ತು. ಕ್ರಿಕೆಟ್ ಆಡಬೇಕು, ಭಾರತದ ಪರ ಟೆಸ್ಟ್ ಕ್ಯಾಪ್ ಧರಿಸಬೇಕು ಅಂತ ಕನಸು ಕಂಡವ ಅದಕ್ಕೆ ಅಷ್ಟು ಸುಲಭವಾಗಿ ಕನಸನ್ನ ಕೈಬಿಡಲು ಹೇಗೆ ಸಾಧ್ಯ? ಜೀವನ ಒಂದು ಹಂತಕ್ಕೆ ಸುಧಾರಿಸಿತು ಎನ್ನುವಷ್ಟರಲ್ಲಿ ಮತ್ತೆ ದುರ್ಗಾಪುರಕ್ಕೆ ಬಂದವನೇ ಅಲ್ಲಿಂದ ನೇರವಾಗಿ ಬಂದಿಳಿದಿದ್ದು ಕೋಲ್ಕತ್ತಾಗೆ. ಆದರೆ ಕೋಲ್ಕತ್ತಾದ ಬದುಕು ಮತ್ತಷ್ಟು ದುಸ್ತರವಾಯಿತು. ಗುರುತು ಪರಿಚಯವಿಲ್ಲದ ಊರು, ಕೈಯಲ್ಲಿ ದುಡ್ಡಿಲ್ಲ, ತುಂಬಾ ಕಷ್ಟಪಟ್ಟ. ಅದೇನಾದರೂ ಸರಿ ವಾಪಸ್ ಹೋಗುವ ಮಾತೇ ಇಲ್ಲ, ಇಲ್ಲೇ ಕ್ರಿಕೆಟ್ ಬದುಕು ಕಟ್ಟಿಕೊಳ್ಳುವೆ ಎಂದು ದೃಢ ನಿರ್ಧಾರ ಮಾಡಿಬಿಟ್ಟ.
ಕೋಲ್ಕತ್ತಾದಲ್ಲಿ ಸಣ್ಣ ರೂಮೊಂದನ್ನ ಬಾಡಿಗೆ ಪಡೆದು ಅಲ್ಲೇ ಕೆಲಸ ಮಾಡುತ್ತಾ, ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿಗಳಲ್ಲಿ ಆಡುತ್ತಾ, ಅಲ್ಲಿ ಒಂದಷ್ಟು ದುಡ್ಡು ಸಂಪಾದಿಸುತ್ತಾ ಜೀವನದ ಅತಿ ದೊಡ್ಡ ಕನಸನ್ನ ನನಸಾಗಿಸಿಕೊಳ್ಳಲು ನಿಂತುಬಿಟ್ಟ akashdeep. ಹಗಲು ರಾತ್ರಿ ಪಟ್ಟ ಶ್ರಮ ಕೈ ಹಿಡಿತು. Akashdeepನಿಗೆ ಬಂಗಾಳ ಅಂಡರ್-23 ತಂಡದ ಬಾಗಿಲು ತೆರೀತು. ಅಲ್ಲಿಂದ ಬಂಗಾಳ ರಣಜಿ ತಂಡ. ಒಂದೆರಡು ಒಳ್ಳೆಯ ಡೊಮೆಸ್ಟಿಕ್ ಸೀಸನ್ಗಳ ನಂತರ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪರ ಐಪಿಎಲ್ ಕಾಂಟ್ರಾಕ್ಟ್. ಕಳೆದ ವರ್ಷ ಧೋನಿ ನಾಡು ರಾಂಚಿಯಲ್ಲಿ ತಾಯಿಯ ಮುಂದೆಯೇ ಇದೇ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಡೆಬ್ಯೂ. ಒಂದೇ ಒಂದು ಅವಕಾಶಕ್ಕಾಗಿ ಕಾದು ಕೂತಿದ್ದವನು ಆ ಅವಕಾಶ ಸಿಗ್ತಾ ಇದ್ದಂತೆ ಹಸಿದ ಹೆಬ್ಬುಲಿಯಾಗಿ ಬಿಟ್ಟಿದ್ದ. ಈಗ ಎಡ್ಜ್‌ಬಾಸ್ಟನ್ ಟೆಸ್ಟ್ನಲ್ಲಿ 10 ವಿಕೆಟ್ಗಳನ್ನು ಪಡೆದು ಆ ಮೈದಾನದಲ್ಲಿ ಭಾರತಕ್ಕೆ ಮೊದಲ ಟೆಸ್ಟ್ ಗೆಲುವು ತಂದುಕೊಟ್ಟಿದ್ದಾನೆ. ಆ 10 ವಿಕೆಟ್ಗಳನ್ನು ಕ್ಯಾನ್ಸರ್ನಿಂದ ಬಳಲುತ್ತಿರುವ ಸಹೋದರಿಗೆ ಅರ್ಪಿಸಿದ್ದಾನೆ. ಸ್ನೇಹಿತರೆ, ಸತತ ಪ್ರಯತ್ನದಿಂದ ಸಾಧ್ಯವಾಗದೇ ಇರೋದು ಯಾವುದೂ ಇಲ್ಲ. akash deep ಅವರ ಈ ಸ್ಫೂರ್ತಿದಾಯಕ ಜರ್ನಿ ಬಗ್ಗೆ ನಿಮಗೇನನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ Mind Ledger Info YouTube channel subscribe ಆಗುವುದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.